ವಿಚಾರವನ್ನು ಇಟ್ಕೊಂಡು ಅರಿವು ಮೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇವತ್ತು ರಾಜ್ಯದ ಸಾಕಷ್ಟು ರೈತನ ಮಕ್ಕಳಾಗಿರ್ಬೋದು, ಜನಸಾಮಾನ್ಯರ ಮಕ್ಕಳನ್ನ ಶಿಕ್ಷಣಕ್ಕೆ ಒಳಪಡಿಸಬೇಕಾದ್ರೆ
1200 ಕಿಲೋಮೀಟರ್ ಯುವ ಜಾಗೃತಿ ಜಾಥಾ, ಬೀದರಿಂದ ಬೆಂಗಳೂರುವರೆಗೆ ಪರಿವರ್ತನೆ ಯಾತ್ರೆ, ಅಣ್ಣಿಗೇರಿಯಲ್ಲಿ ಯುವ ಸಬಲೀಕರಣಕ್ಕೆ ಕರೆ. ಅಣ್ಣಿಗೇರಿ ಪಟ್ಟಣದಲ್ಲಿ ಇಂದು ಯುವ ಪರಿವರ್ತನೆ ಜಾಗೃತಿ ಯಾತ್ರೆ ಭಾವಪೂರ್ಣವಾಗಿ ನಡೆಯಿತು.
ಇವತ್ತು ರಾಜ್ಯದ ಸಾಕಷ್ಟು
ಬೀದರ್ನಿಂದ ಬೆಂಗಳೂರುವರೆಗೆ ಅಂದ್ರೆ 1200 ಕಿಲೋಮೀಟರ್ಗಳ ದೂರ ಸಂಚರಿಸುತ್ತಿರುವ ರೈತ ಸಮಿತಿ ವೇದಿಕೆ ವತಿಯಿಂದ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಅಣ್ಣಿಗೇರಿ ಬಸ್ ಸ್ಟ್ಯಾಂಡ್ ಹತ್ತಿರ ನಡೆದ ಕಾರ್ಯಕ್ರಮದಲ್ಲಿ ಕಳಸಾ ಬಂಡೂರಿ ನಾಲಾ ಯೋಜನೆ ತಾಲೂಕು ಘಟಕ ರೈತ ಸಮಿತಿ ವೇದಿಕೆ ಆಯೋಜಿಸಿದ್ದ ಯುವ ಜನಜಾಗೃತಿ ಸಭೆ ನಡೆಸಲಾಯಿತು.
ವಿಚಾರವನ್ನು ಇಟ್ಕೊಂಡು ಅರಿವು ಮೂಡಿಸೋ ಕೆಲಸವನ್ನ ಮಾಡ್ತಾ 12 ಜಿಲ್ಲಾ ಕೇಂದ್ರಗಳನ್ನ ಮುಟ್ಟಿ
KPCTL
ಕಾರ್ಯಕ್ರಮದಲ್ಲಿ ತಾಲೂಕು ಘಟಕದ ರೈತ ನಾಯಕರು, ಯುವಕರು ಭಾಗವಹಿಸಿ ಸಾಮಾಜಿಕ ನ್ಯಾಯ, ಶಿಕ್ಷಣ, ಆರೋಗ್ಯ
ವಿಚಾರವನ್ನು ಇಟ್ಕೊಂಡು ಅರಿವು ಮೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಹಕ್ಕುಗಳ ಬಗ್ಗೆ ಜನಜಾಗೃತಿ ಮೂಡಿಸಿದ್ರು.
ಏನಿದು KPCTL ಅಂದ್ರೆ?
ಬೀದರ್ನಿಂದ ಆರಂಭವಾದ ಈ ಯುವ ಪರಿವರ್ತನೆ ಯಾತ್ರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಜನಜಾಗೃತಿ ಮೂಡಿಸುತ್ತಾ ಬೆಂಗಳೂರುವರೆಗೆ ಸಂಚರಿಸಲಿದ್ದು, ಯುವ ಶಕ್ತಿ ಮತ್ತು ಸಾಮಾಜಿಕ ಬದಲಾವಣೆಯ ಸಂದೇಶ ಹರಡುತ್ತಿದೆ.
ಒಂದು
ವರದಿ ಕಿರಣ್ ಕುಮಾರ್ ಪೂಜಾರ್, ಶ್ರೀನಿಧಿ ನ್ಯೂಸ್, ಅಣ್ಣಿಗೇರಿ.
ವಿಚಾರವನ್ನು ಇಟ್ಕೊಂಡು ಅರಿವು ಮೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. 12 ಜಿಲ್ಲಾ ಕೇಂದ್ರಗಳನ್ನ ಮುಟ್ಟಿ ಯಾವ ವಿಷಯಗಳು ಅಂತಂದ್ರೆ, ನಮಗೆ ಸಾಕಷ್ಟು ಮುಖಂಡರಿದ್ದೀರಿ, ಅವ್ರಿಗೆ ನಾನು ಸ್ವಲ್ಪ ವಿವರಣೆಯಾಗಿ 10 ವಿಷಯಗಳ ಬಗ್ಗೆ ಆಯ್ಕೆ ಮಾಡ್ಕೊಂಡು, ಈ 10 ವಿಷಯಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ನಮ್ಮ ರೈತಪರ ವಿಚಾರವನ್ನು ಒಳಗೊಂಡಿರ್ತಕ್ಕಂಥ ವಿಷಯಗಳು. ಮೊದಲನೇದಾಗಿ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಏನು ಶಿಕ್ಷಣ ಸಂಸ್ಥೆಗಳಲ್ಲಿ ಮೂಲಭೂತವಾಗಿರ್ತಕ್ಕಂಥ
ರೈತನ ಮಕ್ಕಳಾಗಿರ್ಬೋದು, ಜನಸಾಮಾನ್ಯರ ಮಕ್ಕಳನ್ನ ಶಿಕ್ಷಣಕ್ಕೆ ಒಳಪಡಿಸಬೇಕಾದ್ರೆ ಲಕ್ಷ ಲಕ್ಷ ರೂಪಾಯಿಗಳನ್ನ ಡೊನೇಷನ್ ಕೊಡುವ ಪರಿಸ್ಥಿತಿ ಇವತ್ತಿನ ಯುಗದಲ್ಲಿ ಬಂದಿದೆ. ಇವತ್ತು ಜನಸಾಮಾನ್ಯರ ವೇದಿಕೆ ರಾಜ್ಯದ ಉದ್ದಗಲಕ್ಕೂ ಪ್ರಚಾರವನ್ನು ಮಾಡಿ ಯುವಕರ ಪಡೆ ಕಟ್ಟಬೇಕು, ಸಾಮಾನ್ಯ ಜನರಿಗೆ ಒಳಿತಾಗಬೇಕು ಅನ್ನುವಂಥ ಸಂಕಲ್ಪವನ್ನ ಕಟ್ಟಿರುವಂತ ಜನಸಾಮಾನ್ಯ ವೇದಿಕೆಗೆ ಜೋರಾಗಿ ಅಭಿನಂದನೆ ಚಪ್ಪಾಳೆಯನ್ನ ತಟ್ಟಬೇಕು. ಇವತ್ತು ಯಲ್ಲಪ್ಪ ಹೆಗಡೆ ಅವರಿಗೆ ಒಂದು ವಿನಂತಿ ಏನ್ ಮಾಡ್ಕೊಂತೀನಿ ಅಂದ್ರೆ, ನಾನು ಕೂಡ 31 ಜಿಲ್ಲೆಯ ರಥಯಾತ್ರೆಯನ್ನ ಹಮ್ಮಿಕೊಂಡೆ. ರಥಯಾತ್ರೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ರಾಜ್ಯದ ಉದ್ದಗಲಕ್ಕೂ ಕೂಡ ಜನರನ್ನ ಕೂಡಿಸ್ಬೇಕು, ಅಲ್ಲಿ ವೇದಿಕೆಯನ್ನ ನಿರ್ಮಾಣ ಮಾಡಬೇಕು, ಇರುವಂತ ಕಾರ್ಯಕರ್ತರಿಗೆ ಊಟ ಮತ್ತು ಉಪಚಾರದ ವ್ಯವಸ್ಥೆಯನ್ನ ಮಾಡಬೇಕು. ಇವತ್ತು ಜನಸಾಮಾನ್ಯರ ವೇದಿಕೆಯನ್ನು ಮಾಡಿಕೊಂಡು.